ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕ್ರೀಮ್ಸ್ ಕೋವಿಡ್ ವಾರ್ಡ್ನಲ್ಲಿ 30 ವೆಂಟಿಲೇಟರ್, 50 ಆಕ್ಸಿಜನ್ ಬೆಡ್, 80 ಸಿಂಪ್ಟಮೆಟಿಕ್ ಬೆಡ್ಗಳಿವೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರೇ ತಿಳಿಸಿದ್ದಾರೆ. ಈಗಿನ ಪರಿಸ್ಥಿತಿ ನೋಡಿದ್ರೆ ಇದು ಯಾವುದಕ್ಕೂ ಸಾಲದು. ಸರ್ಕಾರ ಹೋಮ್ ಐಸೋಲೇಷನ್ ಪದ್ಧತಿಯನ್ನ ಕೈಬಿಡಬೇಕು. ಇದರಿಂದಲೇ ಸೋಂಕು ಹೆಚ್ಚಾಗ್ತಿದೆ. ಇದರ ಬದಲು ಈ ಮೊದಲು ಮಾಡಿದಂತೆ ಸಭಾಂಗಣಗಳಲ್ಲಿ, ಕಲ್ಯಾಣ ಮಂಟಪಗಳಲ್ಲಿ ಸೋಂಕಿತರನ್ನ ಇರಿಸಿ ಚಿಕಿತ್ಸೆ ದೊರಕಿಸಿಕೊಡಬೇಕು. ಲಾಕ್ಡೌನ್ ಇಂದು ಜನರಿಗೂ ಬೇಕಾಗಿದೆ. ಎರಡನೇ ಡೋಸ್ ಲಸಿಕೆ ತೆಗೆದುಕೊಳ್ಳಬೇಕಾದವರಿಗೆ ಲಸಿಕೆ ದೊರಕ್ತಾ ಇಲ್ಲ. ಇದರಿಂದ ಮೊದಲ ಡೋಸ್ ಲಸಿಕೆ ಪಡೆದವರು ಮಾನಸಿಕ ಒತ್ತಡ ಅನುಭವಿಸುವಂತಾಗಿದೆ. ಕೋವಿಡ್ ವಾರ್ಡ್ಗಳಲ್ಲಿ ಸರಿಯಾದ ಸೌಲಭ್ಯ ದೊರಕುತ್ತಿಲ್ಲ. ಸೋಂಕಿತರಿಗೆ ಕೋವಿಡ್ ವಾರ್ಡ್ಗಳಲ್ಲಿ ಆಹಾರ ಸರಿಯಾಗಿ ದೊರಕುತ್ತಿಲ್ಲ. ಕರ್ಫ್ಯೂ ಇರುವ ಕಾರಣಕ್ಕೆ ಕುಟುಂಬದ ಸದಸ್ಯರು ಆಹಾರ ತಂದುಕೊಡಲು ಸಮಸ್ಯೆ ಇದೆ. ಸೋಂಕಿತರ ಕುಟುಂಬದ ಸದಸ್ಯರಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಆಹಾರ ಪೂರೈಕೆ ಗುರುತಿನ ಚೀಟಿ ನೀಡಬೇಕು. ನಾವು ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲಿ ಇಂತಹ ರೋಗಿಗಳಿಗೆ ಆಹಾರ, ಹಣ್ಣು, ಮೊಟ್ಟೆ, ಸೂಪ್ ಒದಗಿಸಲು ಸಿದ್ಧರಿದ್ದೇವೆ. ಆಸ್ಪತ್ರೆಯವರು ರೋಗಿಗಳ ಪಟ್ಟಿ ನೀಡಿದ್ರೆ ಅವರಿಗೆ ಬೇಕಾದ ಆಹಾರ ಜಿಲ್ಲಾಡಳಿತ ಸೂಚಿಸುವ ಹೋಟೆಲ್ನಿಂದಲೇ ಪೂರೈಸಲು ನಾವು ಸಿದ್ಧರಿದ್ದೇವೆ. ಆಕ್ಸಿಜನ್ ತರಲು ಸಂಬಂಧಪಟ್ಟವರೊಂದಿಗೆ ಮಾತನಾಡಿದ್ದೇವೆ. ಆದರೆ ಇದಕ್ಕೆ ಜಿಲ್ಲಾಧಿಕಾರಿಗಳ ಒಪ್ಪಿಗೆ ಬೇಕು. ಜಿಲ್ಲಾಧಿಕಾರಿಗಳು ಒಪ್ಪಿಗೆ ನೀಡಿದ್ರೆ ಆಕ್ಸಿಜನ್ ಅಗತ್ಯವಿರುವ ರೋಗಿಗಳಿಗೆ ಆಕ್ಸಿಜನ್ ಪೂರೈಸಲು ಸಿದ್ಧ ಎಂದರು.
ನಮ್ಮಲ್ಲಿ 80 ವಾರ್ಡು, 80 ಬೆಡ್ ಇದ್ದಾವೆ ಸಿಮ್ಟಮೆಟಿಕ್, 50 ಆಕ್ಸಿಜನ್ ಇದ್ದಾವೆ, 30 ವೆಂಟಿಲೇಟರ್ ಇದ್ದಾವೆ. ವೆಂಟಿಲೇಟರ್ ಇದ್ದವರಿಗೆ ಊಟ ಮಾಡಲಿಕ್ಕೆ ಆಗುವುದಿಲ್ಲ, ಯಾಕಂತ ಹೇಳಿದ್ರೆ ಅವರಿಗೆ ಆಕ್ಸಿಜನ್ ರಿಕ್ವೈರ್ಮೆಂಟ್. ಈ 80 ಮತ್ತು 50, 130 ಜನರಿಗೆ ಅಲ್ಲಿ ಫುಡ್ ಸಿಗ್ತಾ ಇಲ್ಲ, ಫುಡ್ ಸಪ್ಲೈ ಇಲ್ಲ. ಒಂದು ಸೈಡ್ಗೆ ಫ್ಯಾಮಿಲಿಯವರು ಮಧ್ಯಾಹ್ನ ಫುಡ್ ತಂದು ಕೊಟ್ಟು ರಾತ್ರಿ ಫುಡ್ ತಂದು ಕೊಡ್ಲಿಕ್ಕೆ ಹೋದರೆ ಈ ಜಿಲ್ಲಾ ನಮ್ಮಲ್ಲಿ ಒಂದು ಕರ್ಫ್ಯೂ ಸಮಸ್ಯೆ ಉಂಟು. ಅದೇ ಕಾಯ್ದೆ ಪ್ರಕಾರ ಅದು ತಿರುಗಾಡಲಿಕ್ಕಿಲ್ಲ. ಒಂದು ಜಿಲ್ಲಾಸ್ಪತ್ರೆಯಲ್ಲಿ ಅವರು ಅವರ ಒಂದು ಸಹಾಯಕರಾಗಿ ಅಟೆಂಡೆಂಟ್ ಅಂತ ಏನು ಹೇಳ್ತೇವೆ, for the supply of food ಅಥವಾ ಊಟ ಸಪ್ಲೈ ಅಂತ ಹೇಳ್ಕೊಂಡು ಅದೊಂದು ಒಂದು ಚೀಟಿಯ ಗುರುತಿನ ಚೀಟಿ ಕೊಡ್ಬೋದು. ಇಲ್ಲದಿದ್ದರೆ ನಾವು ನಮ್ಮ ಒಂದು ವತಿಯಿಂದ ನಮ್ಮ ಫುಡ್ ಕೊಡುವಂಥ ಒಂದು ವಿಚಾರ ಮಾಡಿದ್ದೀವಿ.
ಕಾಂಗ್ರೆಸ್ ಪಕ್ಷದ ರಾಷ್ಟ್ರ ಹಾಗೂ ರಾಜ್ಯ ಮಟ್ಟದ ನಾಯಕರೊಂದಿಗೆ ಚರ್ಚಿಸಿ ಅವರ ಸೂಚನೆಯಂತೆ ಜಿಲ್ಲೆಯಲ್ಲಿ ಕೋವಿಡ್ ಸೋಂಕಿತರ ನೆರವಿಗಾಗಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಸಹಾಯವಾಣಿ ಪ್ರಾರಂಭಿಸಲಾಗಿದೆ ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ನಾಯ್ಕ್ ತಿಳಿಸಿದರು. ಕಾಂಗ್ರೆಸ್ ಪಕ್ಷ ಸಂಘಟನೆಯ ಕಾರ್ಯ ಬದಿಗಿಟ್ಟು ಕೋವಿಡ್ನಿಂದ ಬಳಲುತ್ತಿರುವವರ ನೆರವಿಗೆ ಸಹಾಯ ಮಾಡಲಿದೆ. ಜಿಲ್ಲಾ ಕಾಂಗ್ರೆಸ್ ಸಹಾಯವಾಣಿ ಸಂಖ್ಯೆ ಮೂಲಕ ನೆರವಿನ ಅಗತ್ಯ ಇರುವ ಕೋವಿಡ್ ಸೋಂಕಿತರಿಗೆ ಆಂಬ್ಯುಲೆನ್ಸ್ ಸೇವೆ ಒದಗಿಸಲಿದೆ. ಜಿಲ್ಲೆಯಲ್ಲಿರುವ 35 ಖಾಸಗಿ ಆಂಬ್ಯುಲೆನ್ಸ್ ಮಾಲೀಕರೊಂದಿಗೆ ಈ ದಿಶೆಯಲ್ಲಿ ಈಗಾಗಲೇ ಸಂಪರ್ಕದಲ್ಲಿದ್ದೇವೆ. ತುರ್ತು ಔಷಧಗಳ ಪೂರೈಕೆ, ಆಕ್ಸಿಜನ್ ಸಿಲಿಂಡರ್ಗಳ ಪೂರೈಕೆ ಮಾಡಲಿದೆ. ಕಾಂಗ್ರೆಸ್ ವತಿಯಿಂದ ಪ್ರತಿ ತಾಲೂಕಿನಲ್ಲಿ 10ರಿಂದ 12 ಆಕ್ಸಿಜನ್ ಸಿಲಿಂಡರ್ ಇರಿಸಲಾಗುವುದು ಎಂದರು.
ಕೂಡ ಆಂಬ್ಯುಲೆನ್ಸ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಜಿಲ್ಲಾ ಕಾಂಗ್ರೆಸ್ಸಿಂದ ನಮ್ಮ ಮುಖಂಡರು ನಾವೆಲ್ಲರೂ ಸೇರಿ ಅಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಅದರ ನಂತರದಲ್ಲಿ ಅವರಿಗೆ ಸಂಬಂಧಪಟ್ಟ ಮೆಡಿಸಿನ್ ಏನಿದೆಯೋ, ಮೆಡಿಸಿನ್ ಕೂಡ ಎಲ್ಲಿ ಲಭ್ಯ ಇಲ್ವೋ, ಯಾರಿಗೆ ಅದು ಸಿಗ್ತಾ ಇಲ್ವೋ, ಅಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಈ ಸಹಾಯವಾಣಿ ಅಡಿಯಲ್ಲಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಇವತ್ತು ಜಿಲ್ಲಾ ಕಾಂಗ್ರೆಸ್ ನಾವು ಮಾಡ್ಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಶಂಭು ಶೆಟ್ಟಿ, ಎಸ್ಕೆ ಭಾಗವತ್, ಸಂಜಯ್ ಸಾಳಂಕೆ, ಶ್ಯಾಮ್ ಸೈಲ್, ಗಣಪತಿ ಬಾನಾವಳಿ, ಸಿಜೆ ನಾಯ್ಕ್, ಪ್ರದೀಪ್ ಬಾನಾವಳಿ ಉಪಸ್ಥಿತರಿದ್ದರು.